ಮಧ್ಯಾಹ್ನ ಆಗೈತಿ. ಸೊ ಇವಾಗ JCB ಬರಂಗಿಲ್ಲ ಬರಂಗಿಲ್ಲ ಅನ್ಕೊಂಡಿದ್ದೆ, ಜಸ್ಟ್ ಇವಾಗ ಬಂತು ನೋಡ. ಒಂದು ಐದಾರು ಮಂದಿ JCB ಅವರು ಅಪ್ರೋಚ್ ಮಾಡಿದ್ಮ್ಯಾಗ ಇವಾಗ ಒಬ್ಬರು ಸಿಕ್ಕ. ಅದು ಸಿಕ್ಕಾಪಟ್ಟೆ ಕೆಲಸ ಸ್ಟಾರ್ಟ್ ಆಗ್ಯಾವಲ್ಲ, ಸೊ ಅಲ್ಲೆಲ್ಲ ಹೋಗ್ತಾವಂತ. ಸೊ ಇದೊಂದು ಸ್ವಲ್ಪ ಯೂನಿಕ್ ಐತೆ ನೋಡಿ JCB. ಇದ್ರ ಬುಟ್ಟಿ ಮುಂದಿಂದ ಸ್ವಲ್ಪ ದೊಡ್ಡದೈತಿ. ಈಗ ಗರ್ಸ್ ಹಾಕ್ಸಾತೀವಿ. ಇದೆಲ್ಲ ಹಾಕ್ಸಿದ ಮ್ಯಾಗ ನಿಮ್ಗೆ ಆಮೇಲೆ ಸಿಗ್ತೇನೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡ್ರಿ, ನಿನ್ನೆ ಏನೇನೆಲ್ಲ ಆಗೈತಪ್ಪ ಅಂತಂದ್ರೆ, ಇದಕ್ಕೆ ಸ್ಟೀಲ್ ಕಟ್ಟರ್ ನಿನ್ನೆ ನಾನು ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಮಣ್ಣು ಅಳ್ಸಾತಿದ್ದೆ, ಸಿಕ್ಕಾಪಟ್ಟೆ ಕೆಲಸ, ಫೋನ್ ಹಚ್ಚೋದು ಇದೆಲ್ಲ ಇತ್ತು. ಸೊ ಅದ್ರ ಸಂಬಂಧ ಮಾಡೋಕ್ಕಾಗಲಿಲ್ಲ ವಿಡಿಯೋ. ಇರಲಿ, ಮೊನ್ನೆ ನಿಮ್ಗೆ 3 ಟಿಪ್ಪರ್ ತಿಂದು ತರಿಸಿದ್ವಲ್ಲ, ಗರ್ಸ ಹಾಕ್ಸಿದ್ವಿ. ನಿನ್ನೆ ಒಂದು 6 ಮಂದಿ ಲೇಬರ್ಸ್ ಕರೆಸಿ ಈ ಕಡೆ ಇರೋದೆಲ್ಲ ಗರ್ಸ ಈ ಕಡೆ ಎಲ್ಲ ಹಾಕ್ಸಿದ್ವಿ. ಆ ಕಡೆ ಸೈಡ್ ಸ್ವಲ್ಪ ಹೈಟ್ ಮಾಡಿಸಿ ನೋಡಿರಿ, ಈ ಕಡೆ ಸೈಡ್ ಇನ್ನೂ ಸ್ವಲ್ಪ ಹಾಕೋಬೇಕು. ಇದು ಇನ್ನೂ ಇಷ್ಟು ಇದ್ರಷ್ಟು ಹೈಟ್ ಆಗ್ಬೇಕು, ಇನ್ನೂ ಇದರಷ್ಟು ಇನ್ನೂ ಹೈಟ್ ಆಗ್ಬೇಕಪ್ಪ ಅಂತಂದ್ರೆ ಇನ್ನೂ 2 ಟ್ರಿಪ್ ಗರ್ಸ್ ತರಿಸ್ಬೇಕು ನಾ ಇನ್ನೂ. ಸೊ ಅದಕ್ಕೆ ಇವತ್ತೂ ಫೋನ್ ಹಚ್ಚತ್ತೀನಿ. ನಿನ್ನೆನೂ ಸಿಗಲಿಲ್ಲ ನನಗೆ, ಅರ್ಜೆಂಟ್ ಇತ್ತು. ಅಂದ್ರೆ ನಿನ್ನೆ ಆ ಲೇಬರ್ಸ್ ಇದ್ರಲ್ಲ, ಲೇಬರ್ಸ್ ಇದ್ದಾಗ ಬಡ ಬಡ ಹಾಕಿಸಿ ಎಳಿಸ್ಬಿಡ್ತಿದ್ದೆ, ಬರೋಬ್ಬರ ಆಗ್ಬಿಡ್ತೈತಿ ಇವತ್ತು. ನಿನ್ನೆ ನನ್ನ ನಸೀಬ ಸರಿ ಇದ್ದಿಲ್ಲ, ಸೊ ಅದಕ್ಕೆ ಸಿಗಲಿಲ್ಲ. ಇವತ್ತು ಸಿಗತ್ತಂತಂದ್ರೆ ಇವತ್ತು ಸಿಗವಲ್ತ. ಕೇಳ್ತೀನಿ ಕೇಳ್ತೀನಿ ಅನ್ನೋ ಥರ ನೋಡ್ಬೇಕು ಏನಾಗತ್ತೆ ಅಂತೇಳಿ. ಹಂಗೆ ಕೆಲವೊಂದು ಟೈಮ್ ಸಿಗುತ್ತೆ, ಒಂದನೇ ದಿನ ಪಟ್ ಅಂತ ಸಿಕ್ತೆ. ಸೊ ಎರಡನೇ ದಿನ ಈ ಎರಡನೇ ಸಲ ಹಾಕ್ಸ್ಬೇಕಂದ್ರೆ ಒಟ್ಟು ಸಿಗವಲ್ತ. ಸೊ ಹಂಗೆ ಏನು ಮಾಡೋಕ್ಕಾಗಲ್ಲ. ನಿನ್ನೆ ಅಷ್ಟಂತೂ ಮುಗೀತು. ಈ 14ನೇ ತಾರೀಕು ದಿನ ಚಲೋ ಐತೆ ಅಂತೇಳಿ ಬಾಗಲ ಕೊಡ್ಸಕ್ಕಂತೇಳಿ. ಸೊ ನೋಡಿರಿ, ಸ್ಟಾರ್ಟಿಂಗ್ ಫ್ರಂಟ್ ಒಂದು ಬೀಮ್ ಹಾಕ್ಕೊಂಡಿವಿ, ಪ್ಲಿಂತ್ ಬೀಮ. ಅದು ಪೂರಾಕು ಏನು ಹಾಕೋಲ್ಲ, ಸಿಮೆಂಟ್ ಹಾಕೋದಕ್ಕೆ ಪೂರಾಕ ಸಿಮೆಂಟ್ ಏನು ಹಾಕೋದಿಲ್ಲ. ಇಲ್ಲಿ ಇಷ್ಟು ಕಟ್ಟ ನೋಡ್ರಿ, ಇಷ್ಟಷ್ಟು ಸಿಮೆಂಟ್ ಹಾಕೊಂತೀವಿ. ಇವತ್ತು ಬರ್ತೀನಿ ಅಂದ್ರೆ ಸಿಮೆಂಟ್ ಹಾಕಕ್ಕೆ ಇಷ್ಟು ಭಾಳ ಇಲ್ಲ, ಒಂದು 5-6 ಫುಟ್ 4-5 ಫುಟ್ ಆಗ್ಬೋದು. ಅಷ್ಟು ಕಲಿಸಿ ಇಲ್ಲಿ ಹಾಕೊಂತಾರೆ. ಇಲ್ಲಿ ಹಾಕ್ಕೊಂಡು ಏನಾಗತ್ತಪ್ಪ, ಇಲ್ಲೊಂದು ಬಾಗಿಲ ಕೂಡಿಸ್ತೀವಿ. ಪೂಜೆ ಮಾಡ್ಕೊಳಕ್ಕೆ ಅಷ್ಟೊಂದು ಗಾವಾಗತ್ತೆ. ಇದ್ರ ಮ್ಯಾಗ ಏನು ಸಿಮೆಂಟ್ ಹಾಕೋಲ್ಲ ಈಗ, ಸದ್ಯದ ಮಟ್ಟಿಗೆ ಬೆಡ್ ಏನು ಹಾಕಂಗಿಲ್ಲ. 6 ಇಂಚ್ ಬೆಡ್ ಬರುತ್ತೆ, ಅದೇನು ಹಾಕಂಗಿಲ್ಲ ಈಗ. ಇದು ಪೂರಾ ಬೀಮ್ ಎಲ್ಲ ರೆಡಿ ಆದ್ಮ್ಯಾಗ ಒಂದೇ ಸಲ ಇದಕ್ಕೆ ಇದಕ್ಕೆ ಎಲ್ಲದಕ್ಕೂ ಹಾಕ್ಬಿಡ್ತಾರೆ. ಅವಾಗ ಪಾರ್ಟಿಷನ್ ಮಾಡ್ಕೊತಾರೆ. ಬಡ ಬಡ ಇವತ್ತಾಗೈತಪ್ಪ ಅಂದ್ರೆ ಒಂದು 2 ದಿನದಾಗ ನೀರು ಬಿಟ್ಟು ಪಾರ್ಟಿಷನ್ ಮಾಡ್ಕೊಂಡು ಬಿಡ್ತಿದ್ವಿ. ಬಟ್ ಏನೇ ಮಾಡಿದ್ರು ಡಿಲೇ ಡಿಲೇ ಆಗತ್ತೆ ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ. ಇರಲಿ, ಆ ಕಡೆ ಸೈಡ್ ಅಷ್ಟು ಹೈಟ್ ಮಾಡಿಸ್ಕೊಂಡಿವಿ. ಈ ಕಡೆ ಸೈಡ್ JCBಲಿ ಬಂದು ಈ ಕಡೆ ಒತ್ತಿ ಬಿಟ್ರೆ ಈಸಿ ಆಗ್ಬಿಡುತ್ತೆ ನಮ್ಗೆ. ಅಷ್ಟೊಂದು ಜಾಸ್ತಿ ಜನ ಲೇಬರ್ಸ್ ಬೇಕಾಗಲ್ಲ. ಭಾಳ ಒಂದು ಒಬ್ರು ಇಬ್ಬರಿದ್ರೆ ಬಡ ಬಡಲ್ಲೇ ಸಮ ಮಾಡ್ಕೊಂಡು ಈ ಕಡೆ ಹಾಕೊಂಡ್ಬಿಡ್ತಾರೆ. ಅವಾಗ ನೀರು ಬಿಡ್ಕೋಬೋದು. ಒಂದು 5 4-5 ಟ್ಯಾಂಕರ್ ನೀರು ಬಿಟ್ಬಿಟ್ಟಪ್ಪ ಅಂದ್ರೆ ಬರೋಬ್ಬರಿ ಆಗ್ಬಿಡುತ್ತೆ. ಅದಾತಪ್ಪ ಅಂದ್ರೆ ಪಾರ್ಟಿಷನ್ ಮಾಡ್ಕೊತಾರೆ. ಪಾರ್ಟಿಷನ್ ಮಾಡ್ಕೊಂಡು ಅದಕ್ಕೊಂದು ತಳಗೆ ಒಂದು ಸ್ವಲ್ಪ ಕಲ್ಲು ಹಾಕೊಂತಾರೆ, ಬಾರ್ಡರ್ಸ್. ಅದ್ರ ಮೇಲೆ ಬಂದು ಒಂದು ಲೇಯರ್ ಬೆಡ್ ಹಾಕೊಂಡು ಈ ಥರ ಬೀಮ್ ಕಟ್ಟಿರ್ತಾರಲ್ಲ, ಈ ಬೀಮಿನ ಎಲ್ಲ ಕಾಲಮ್ಗೆ ಲಾಕ್ ಮಾಡ್ಕೊಂಡು ಅದ್ರ ಮೇಲೆ ಈ ಥರ ಪ್ಲೈವುಡ್ ಬಿಡ್ಕೊಂಡು ಪ್ಲಿಂತ್ ಬೀಮ್ಗೆ ಸಿಮೆಂಟ್ ತುಂಬಿ ಒಂದಿನ ಆದ್ಮ್ಯಾಗ ಉಚ್ಚಿಬಿಡ್ತಾರೆ. ಆಮೇಲೆ ಅದಕ್ಕೆ ಒಂದು ಎರಡು ಮೂರು ನಾಲ್ಕೈದು ದಿನ ನೀರು ಹೊಡಿದೆ. ಆಮೇಲೆ ನಡಕ್ಕೆ ಬಾಕ್ಸ್ ಆಗಿರುತ್ತಲ್ಲ, ಆ ಬಾಕ್ಸಿಗೆ ಈಗ ಮಣ್ಣು ತುಂಬಿ ಮತ್ತೆ ನೀರು ಬಿಡೋದು. ಆಮೇಲೆ ಬಾರ್ಡರ್ಸ್ ಹಾಕಿ ಅದ್ರ ಮ್ಯಾಗ ಬೆಡ್ ಹಾಕ್ಬಿಡ್ತಾರೆ, ಮುಗ್ದೋಗ್ಬಿಡ್ತೈತಿ. ಅದು ಮುಗೀತಪ್ಪ ಅಂದ್ರೆ ಪ್ಲಿಂತಿಂದ ಕೆಲಸ ಮುಗೀತು, ಇನ್ನೇನಿದ್ರು ಕಟ್ಟಡ ಸ್ಟಾರ್ಟ್. ಸೊ ಅದೊಂದು ಸ್ವಲ್ಪ ಕೈ ಹಿಡಿತೈತಿ, ಪ್ಲಿಂತ್ ಆಗೋ ತನಕ ಕೈ ಹಿಡಿತೈತಿ. ಆಮೇಲೆ ಅಲ್ಲಿ ನೋಡ್ರಿ, ಅಲ್ಲಿಂದ ಮನೆ ಮೇ ಹೆಂಗೆ ಕಟ್ಟಾರ ನೋಡಿ ಮ್ಯಾಗಿಂತನ. ಸೊ ಅದು ಏನು ಭಾಳ ಈಸಿ ಇರುತ್ತೆ, ಬಡ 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 ಒಂದು ವಾರದಾಗ ಕಟ್ಕೊಂಡ್ಬಿಡ್ತಾರೆ. ಇದೊಂದು ಭಾಳ ಕೈ ಹಿಡಿಯೋದು. ಒಂದು ಹೆಚ್ಚು ಕಮ್ಮಿ 3 ತಿಂಗಳಾತು. ಕೆಲಸಗಳು ಡೈಲಿ ಬಂದು ಎಲ್ಲನೂ ಬರೋಬ್ಬರಿ ಅನ್ಕೊಂಡಂಗೆ ಆತಪ್ಪ ಅಂತಂದ್ರೆ ಏನು ಕೈ ಹಿಡಂಗಿಲ್ಲ. ಸ್ವಲ್ಪ ನೋಡಿರಿ, ಲೇಬರ್ಸ್ ಫ್ರೀ ಇದ್ದಾಗ ಮಾಲ್ ಮಟೀರಿಯಲ್ ಜಲ್ದಿ ಸಿಗಂಗಿಲ್ಲ, ಮಾಲ್ ಮಟೀರಿಯಲ್ ಎಲ್ಲ ಅವೈಲೇಬಲ್ ಇದ್ದಾಗ ಲೇಬರ್ಸ್ ಇರಂಗಿಲ್ಲ. ಸೊ ಹಂಗೆ ಏನು ಮಾಡೋಕ್ಕಾಗಲ್ಲ, ಅದ್ರಾಗ ಸುಧಾರ್ಸ್ಕೊಂಡು ಹೋಗ್ಬೇಕು. ಸೊ ನೋಡಿರ್ಬೋದು ನೀವೆಲ್ಲ, 10 mm ಸ್ಟೀಲ್ ಹಾಕ್ಸೈತಿ ಇದು. ಇದನ್ನು ಯಾವ ಸ್ಟೀಲ್ ಹಾಕ್ಸಿಪ್ಪ ಅಂದ್ರೆ JSW steel ಹಾಕ್ಸೀನಿ ನಾನು. ಕಾಲಮ್ಗೆ ಟಾಟಾ ಹಾಕ್ಸೀನಿ. ಸೊ ಇದು JSW ಹಾಕ್ಸೀನಿ. ಆಲ್ಮೋಸ್ಟ್ ಸೇಮ್ ರೇಟ, ಭಾಳ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ಐತೆ ಟಾಟಾಗ ಮತ್ತು JSWಗೆ. ಒಂದು 2-3 ರೂಪಾಯಿ ಅಷ್ಟೇ ಹೆಚ್ಚು ಕಮ್ಮಿ ಐತಿ. ಎರಡು ಚಲೋ ಸ್ಟ್ಯಾಂಡರ್ಡ್ ಸ್ಟೀಲ. ಈ ಸಲ ಅದಕ್ಕೆ ಈ ಥರ ಪ್ಲಿಂತ್ ಬೀಮಿಗೆ ಏನೈತೆ ನೋಡ್ರಿ, ಈ ಸಲ ಏನು ಹಾಕಿವಿ, JSW steel ಹಾಕ್ಸಿವಿ. 12 mm steel ಇವೆಲ್ಲ. ಇದು ಇದೈತೆ ನೋಡ್ರಿ, ಇದು 12 mm, ಇದು 10 mm. ಸೊ 10 mm ಟ್ಯಾಂಕಿಗೆ ಹಾಕ್ಸಿವಿ. ಅಂದ್ರೆ ಇದ್ರ ಮ್ಯಾಗ ಏನು ಜಾಸ್ತಿ ಕಾರ್ ಪಾರ್ಕಿಂಗ್ ಮಾಡೋದು ಅಥವಾ ಕಾರ್ ಪಾರ್ಕಿಂಗ್ ಮಾಡಕ್ಕೆ ಬಿಡ್ಬಿಡ್ರಿ, ಸುಮ್ಮನೆ ಅಡ್ಡಾಡ್ತೀವಲ್ಲ ಅಷ್ಟೇ, ಅದು ಏನು ನಡೀತೈತಿ, ವೇಟ್ ಹಿಡಿತೈತದ. ನೀವೇನಾರ ಕಾರ್ ಪಾರ್ಕಿಂಗ್ ಈ ಥರ ಮಾಡಿಸ್ತೀರಪ್ಪ ಅಂದ್ರೆ 12 mm ಅಲ್ವಾ 16 mm ಹಾಕ್ಸಿಸ್ರಿ. ಅಂದ್ರೆ ಜಾಸ್ತಿ ಇದು ಹಿಡಿತೈತಿ, ಏನು ಹಿಡಿತೈತಿ, ಅದು ತೂಕ ಹಿಡಿತೈತಿ. ಅದು ಕಡಿಮೆ ಹೊಟ್ಟ ಹಾಕ್ಸಕ್ಕೆ ಹೋಗ್ಬಿಡ್ರಿ, 12 ಅಥವಾ 16. ಇಂಜಿನಿಯರ್ ಕೇಳ್ರಿ, ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಹೇಳಿ ಸಜೆಸ್ಟ್ ಮಾಡ್ತಾರೆ ನಿಮ್ಗೆ. ಸೊ ಚಲೋ ಸ್ಟೀಲ್ ಹಾಕ್ಸ್ರಿ. ಟ್ಯಾಂಕಿಗೆ ನೋಡ್ರಿ ಇವಾಗ ಕಲ್ಲು ತಂದು ಹಾಕೈತಿ ನಿನ್ನೆ. ಇದು ಇಲ್ಲಿ ಉಷ್ಟು ಕಲ್ಲು ಸೇರಿ 1600 ರೂಪಾಯಿ ಆಗೈತಿ. ದಪ್ಪಂದು ಕಲ್ಲು, ಅಲ್ಲೊಂದು ಕಲ್ಲು ಎಕ್ಸ್ಟ್ರಾ ಉಳ್ಕೊಂಡೈತಿ. ಸೊ ಅದನ್ನು ಹೋಗಿ ಹೊಳ್ಳಿ ಕೊಡ್ಬೇಕು ಅದನ್ನು. ಇದೇನಪ್ಪ ಅಂತಂದ್ರೆ ಇದು ನೀರು ಒಮ್ಮೊಮ್ಮೆ ಉಗ ಕಾದು ಕಾದು ಸ್ವಲ್ಪ ಅಂದ್ರೆ ಭಾಳ ಜಾಸ್ತಿ ಇದು ಇರುತ್ತಲ್ಲ, ಹ್ಯುಮಿಡಿಟಿ ಜಾಸ್ತಿ ಆಗ್ಬೋದು ಸಂಬಂಧ ಮ್ಯಾ ನೀರು ಬಡಿಬಾರ್ದು, ಬಡ್ದು ಈ ಇದಕ್ಕೆ ಸ್ಲ್ಯಾಬಿಗೆ ಬಡ್ದು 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 ಉದ್ರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದ್ರ ಸಂಬಂಧ ಹಂಗಾಗ್ಬಿಡೋ ಸಂಬಂಧ ಈ ಥರ ಕಲ್ಲು ಹಾಕ್ಸಿರ್ತಾರೆ. ಕೆಲವೊಬ್ರು ಕಲ್ಲು ಹಾಕ್ಸ್ತಾರೆ, ಕೆಲವೊಬ್ರು ಸ್ಲ್ಯಾಬ್ ಹಾಕ್ಸ್ಬಿಡ್ತಾರೆ, ಅವ್ರವ್ರ ಇಷ್ಟ. ಸೊ ಸರ್ ನಮ್ಗೆ ಈ ಥರ ಮಾಡಂತಂದ್ರೆ, ಸೊ ಅದಕ್ಕೆ ನಾವು ಈ ಥರ ಮಾಡೀವಿ, ಕಲ್ಲು ಹಾಕ್ಸಿವಿ. ಅಲ್ಲಿ ಒಂದೆರಡು ಮೂರು ಕಲ್ಲು ಅದಾವೆ, ಒಂದು ಸಣ್ಣ ಕಲ್ಲು ಐತಿ, ಇಲ್ಲೊಂದು 2x3 mostly ಇರ್ಬೋದು ಇದು. ಒಂದು ಕಲ್ಲು ಹಾಕಿವಿ. ಇಲ್ಲಿ 2x2 ಟ್ಯಾಂಕಿಗೆ ಇದನ್ನು ಬಿಡಿಸಿವಿ ಮುಚ್ಚಳ. ಸೊ ಅದೊಂದು ಇಲ್ಲಿ ಆ ಕಡೆ ಸರ್ ಸ್ಟೇರ್ಕೇಸ್ ಬರುತ್ತೆ.
ಇಷ್ಟಂತೂ ಆಗೈತಿ, ನೋಡೋಣ ಏನಾಗುತ್ತೆ ಅಂತೇಳಿ. ಟೈಮ್ ಇವಾಗ 10 ಗಂಟೆ ಆಗೈತಿ, ಇಲ್ಲ 9:30 ಟೈಮ್. ನೋಡೋಣ, 10 ಗಂಟೆಗೆ ಬರ್ಬೋದು ಲೇಬರ್ಸ್. ಬಂದ ತಕ್ಷಣ ಅಷ್ಟು ಮಾಡಿ ಹೋಗ್ತಾರೆ ಅವ್ರು. ಅದನ್ನೊಂದು ಸಿಮೆಂಟ್ ಹಾಕಿ ಇದು ಮಾಡ್ಕೊಂಡು ಹೋಗ್ತಾರೆ. ಇಲ್ಲೊಂದು ಏನಾಗೈತಿ, ನಿನ್ನೆ JCBಲ್ಲಿ ಅಡ್ಡಾಡಿ ಸ್ವಲ್ಪ ಉಸುಗು ಮಣ್ಣಾಗೈತಿ, ಅದೊಂಚೂರು ಸ್ವಚ್ಛ ಮಾಡ್ಕೋಬೇಕು, ನೀರು ಬಿಡ್ಬೇಕು ಅದಕ್ಕೆ. ನೀರು ಬಿಟ್ಟರೆಲ್ಲ ಹೋಗುತ್ತದ. ಕೆಲಸ ಭಾಳ ಐತಿ, ಟೈಮ್ ಸಾಲವಲ್ತ, ಏನು ಮಾಡೋದು ಅಂತ ಗೊತ್ತಾವಲ್ತ. ಓಕೆ, ತುಂಬ ಜನ ಸಪೋರ್ಟ್ ಮಾಡತ್ತೀರಿ, ತುಂಬ ಜನ ನೋಡತ್ತೀರಿ, ಖುಷಿ ಆಗತ್ತೆ. ತುಂಬ ಜನ ಕಮೆಂಟ್ ಮಾಡ್ತೀರಿ, ನಿಮ್ದು ಯಾವ ಊರು, ಯಾವ ಊರಾಗ ನೀವು ಮನೆ ಕಟ್ಸತ್ತೀರಿ, ಸೈಟ್ ಯಾವ ಊರು, ಎಲ್ಲಿ ಬರ್ತದೆ ಸೈಟ್, ನೀವು ಹೇಳ್ರಿ ನಾವು ಪರ್ಚೇಸ್ ಮಾಡ್ತೀವಿ ಅಲ್ಲೇ ಸೈಟ್ ಅಂತ ತುಂಬ ಜನ ಕಮೆಂಟ್ ಮಾಡ್ತೀರಿ. ಊರು ಹೇಳೋಂಗೆ ಇವಾಗ ಇಲ್ಲ, ಸುಮ್ಮನೆ ಬೇಡ ಅಂಥೇಳಿ ಮುಂದೆ ನಿಮಗೆ ಹೇಳ್ತೀನಿ. ಸದ್ಯಕ್ಕಂತೂ ಹೇಳಲ್ಲ, ಮುಂದೆ ಹೇಳ್ತೀನಿ, ಪಕ್ಕ ಹೇಳ್ತೀನಿ. 1 ಲಕ್ಷ ಸಬ್ಸ್ಕ್ರೈಬರ್ಸ್ ದಾಟ್ತಪ್ಪ ಅಂದ್ರೆ ನನ್ನ ಚಾನಲ್, ಆವಾಗ ನಾನು ಹೇಳ್ತೀನಿ ನಮ್ದು ಊರು ಆ್ಯಂಡ್ ಎಲ್ಲೈತೆ ನಮ್ಮ ಸೈಟ್ ಅನ್ನೋದು. ನೋಡಿರಿ, ಆದಷ್ಟು ಬೇಗ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರಿ. ಆಮೇಲೆ 2 ಲಕ್ಷ 3 ಲಕ್ಷ ಸಬ್ಸ್ಕ್ರೈಬರ್ ಆತಪ್ಪ ಅಂದ್ರೆ ನನ್ನ ಫೇಸ್ ಕೂಡ ಮಾಡ್ತೀನಿ ನಾನು. ಆಮೇಲೆ ಫ್ರಂಟ್ ವಿಡಿಯೋ, ನನ್ನ ಫೇಸ್ ವಿಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಸದ್ಯಕ್ಕಂದ್ರೆ ಇವಾಗ ಬೇಡ. ಇವಾಗ ತುಂಬ ಜನ ಪ್ರೀತಿ ತೋರ್ಸಾತ್ತೀರಿ, ತುಂಬ ಜನ ಡೌಟ್ ಕೇಳ್ತಾರೆ, ಯಾವ ಸ್ಟೀಲ್ ಯೂಸ್ ಮಾಡ್ತೀರಿ, ಯಾವ ಸ್ಟೀಲ್ ಯೂಸ್ ಮಾಡ್ತೀರಿ ಅಂದರೆ. ಸೊ ನಾವು ಟಾಟಾನ ಯೂಸ್ ಮಾಡ್ತೀವಿ, ಟಾಟಾ GSW ಇದನ್ನ ಯೂಸ್ ಮಾಡಿರಿ. ನಿಮ್ಮ ಸೈಡ್ ಕೆಲವೊಂದು ಬೇರೆ ಬೇರೆ ಬ್ರ್ಯಾಂಡ್ ಇರ್ತಾವೆ, ಅದನ್ನ ಯೂಸ್ ಮಾಡ್ಬೋದು. ಬಟ್ ಅದು ನಾ ಏನೇ ಹೇಳಿದ್ರು ನಾನು ಒಂದ್ಸಲ ನೀವು ಇಂಜಿನಿಯರ್ಗೆ ಡಿಸ್ಕಸ್ ಮಾಡಂತಲೇ ಹೇಳ್ತೀನಿ ನಮ್ಮ ಜೊತೆ. ಸೊ ನಾ ಹೇಳೋದು ಮಾತ್ರ ಫೈನಲ್ ಅಲ್ಲ. ನೀವು ಯಾವ ಸಿಮೆಂಟ್ ಯೂಸ್ ಮಾಡ್ತೀರಿ, ನೀವು ಯಾವ್ದು ಸ್ಟೀಲ್ ಯೂಸ್ ಮಾಡ್ತೀರಿ, ಅಥವಾ ನೀವು ಏನು ಯೂಸ್ ಮಾಡ್ತೀನಿ ಬರೀ ನಮಗೆ ಕೇಳ್ತೀರಿ, ತಪ್ಪಿಲ್ಲ, ನಾ ಹೇಳ್ತೀನಿ. ಬಟ್ ಅದನ್ನು ನೀವು ಯೂಸ್ ಮಾಡ್ಬೇಕು ಅನ್ನೋದೇನು ಫೈನಲ್ ಅಲ್ಲ. ಸೊ ನೀವು ಒಂದ್ಸಲ ಇಂಜಿನಿಯರ್ಗೆ ಅಥವಾ ನಿಮ್ಗೆ ಗೊತ್ತಿರೋರಿಗೆ ಕೇಳ್ಕೊಳ್ರಿ, ಡಿಸ್ಕಸ್ ಮಾಡಿರಿ. ಅದನ್ನು ಸಿಮೆಂಟ್ ಯೂಸ್ ಮಾಡಿದ್ರೆ ಅಥವಾ ಸ್ಟೀಲ್ ಯೂಸ್ ಮಾಡಿದ್ರೆ ಏನು ಬೆನಿಫಿಟ್, ನಮ್ಮ ಕಾಸ್ಟ್ ಏನೈತಿ, ಅದ್ರ ಕಾಸ್ಟ್ ಏನೈತಿ, ಅದು ಸರಿ ಹೊಂದುತ್ತಾ ಇಲ್ಲೋ. ಯಾಕಂದ್ರೆ ಸ್ಟಾರ್ಟಿಂಗ್ ಮನೆ ಕಟ್ಸೋ ಮುಂದೆ ಹುರುಪಲ್ಲಿ ದೊಡ್ಡ ದೊಡ್ಡ ಸ್ಟೀಲ್, ಚಲೋ ಚಲೋ steel, company steel, 16 mm, 20 mm ಈ ಥರ ಸ್ಟೀಲ್ ಹಾಕ್ಸ್ತೀವಿ. ಬಟ್ ಆ ಮನೆ ಮುಗಿಯೋ ತನಕ ಆ ಹುರುಪಿರ್ಬೇಕು. ಯಾಕಂದ್ರೆ ಈಗ ರೊಕ್ಕ ಇರುತ್ತೆ, ಖರ್ಚು ಮಾಡಿಬಿಡ್ತೀವಿ. ಸೊ ಆಮೇಲೆ ಸ್ಲ್ಯಾಬೆಲ್ಲ ಆದ್ಮ್ಯಾಗ ರೊಕ್ಕ ಎಲ್ಲ ಕಡಿಮೆ ಆದ ತಕ್ಷಣ ಅವಾಗ ರೊಕ್ಕ ಜಾಸ್ತಿ ಇರಂಗಿಲ್ಲ. ಸೊ ಅಷ್ಟ್ರಾಗ ಮುಗಿಸ್ಬೇಕು ಅನ್ನೋದು ತಲೆ ಬಂದ್ಬಿಡ್ತೈತಿ. ಅವಾಗ ಕಡಿಮೆ ರೇಟಿಂದ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ. ಸಿಮೆಂಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನೆಲ್ಲ ಕಡಿಮೆ ರೇಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ. ಸೊ ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಇವಾಗಲೇ ಹಿಡಿತದಿಂದನೇ ನೀವು ಕರೆಕ್ಟಾಗಿ ಮೀಡಿಯಮ್ ಪ್ಯಾಕೇಜ್ನಾಗ ಅಥವಾ ಮೀಡಿಯಮ್ ಮಟೀರಿಯಲ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿರಿ. ನಿಮ್ಮ ಹತ್ರ ದುಡ್ಡಿತ್ತಪ್ಪ ಅಂದ್ರೆ ಯೋಚನೆ ಇಲ್ಲ. ಬಟ್ ಆದಷ್ಟು ಸ್ಟಾರ್ಟಿಂಗ್ ಏನೈತೆ ನೋಡ್ರಿ, ಹುಯ್ಯಿ ಅಂತೇಳಿ ಖರ್ಚು ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲದಕ್ಕೂ ಲೆಕ್ಕ ಇಡ್ರಿ, ಲೆಕ್ಕ ಬರ್ದಿಡ್ರಿ, ಪ್ರತಿಯೊಂದನ್ನು ಬರ್ದಿಡ್ರಿ. ಅದನ್ನು ವಾರ ವಾರ ನೋಡ್ತಿರ್ರಿ. ಯಾರ್ಯಾರಿಗೆ ಎಷ್ಟು ದುಡ್ಡು ಕೊಟ್ಟೀನಿ, ಎಷ್ಟು ಸ್ಟೀಲ್ ಆಗೈತೆ ಅದನ್ನ ಬರ್ಕೋರಿ. ಅದಕ್ಕೆ ಲೇಬರ್ ಚಾರ್ಜ್ ಎಷ್ಟು ಬಂತು, ಅಥವಾ ಒಂದು ತೊಗೊಂಬ ಸೈಟಿ ಹಾಕಕ್ಕೆ ಅದಕ್ಕೆ ಎಷ್ಟು ರೊಕ್ಕ ಖರ್ಚಾತು, ಪ್ರತಿಯೊಂದನ್ನು ಬರೀರಿ. ಎಲ್ಲಿ ದುಡ್ಡು ಪೋಲಾಗತೈತಿ, ಎಲ್ಲಿ ದುಡ್ಡನ್ನು ಉಳಿಸ್ಬೋದು ನಾವು, ಅದನ್ನೆಲ್ಲ ಗೊತ್ತಾಗತ್ತೆ ನಿಮ್ಗೆ. ಸೊ ಆದಷ್ಟು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲನೂ ಲೆಕ್ಕ ಮಾಡಿರಿ, ಲೆಕ್ಕ ಬರ್ದಿಡ್ರಿ, ಅಂದ್ರೆ ಮಾತ್ರ ನಿಮಗೆ ಪ್ರತಿಯೊಂದೂ ಕೂಡ ತಿಳಿತೈತಿ. ಇಲ್ಲಾಂದ್ರೆ ಹೊಯ್ಯಿ ಅಂತೇಳಿ ರೊಕ್ಕ ಖರ್ಚಾಗತ್ತೆ. ಆದಷ್ಟು ಹಿಡಿತದಿಂದ ಖರ್ಚು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕಂತೂ ಯಾರ್ದು ಅಪ್ಡೇಟ್ ಇಲ್ಲ. ಅವ್ರದಂತೂ ಅಲ್ಲಿ ಸೈಟ್ ನಂಬರ್ 2 ಆ ಕಡೆ ಸಲ, ಆ ಸೈಡ್ ಆ ಮನೆ ಕಟ್ಸ್ಯಾರಲ್ಲ, ಆ ಮನೆ ಮಗಳಿಂದ ಅದು ಆಲ್ರೆಡಿ ನಿನ್ನೆ ಪ್ಲಿಂತ್ ಬೀಮ್ ಆತು ಅವ್ರ ದೊಡ್ಡ ಪಾರ್ಟಿಷನ್ ಆಗಿ. ಅವರು ಸ್ವಲ್ಪ ಸ್ಪೀಡ್ ಹೊಂಟೈತಿ, ಇರಲಿ. ಆ ಕಡೆ ಸೈಡದು ಪ್ಲಿಂತ್ ಲೆವೆಲ್ ತನಕ ಬಂದವು. ನಮ್ಮ ಆಮೇಲೆ ತೋರಿಸ್ತೀನಿ ನಿಮ್ಗೆ, ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕಂತೂ ಇಷ್ಟು ಅಪ್ಡೇಟ್ ಐತಿ. ನೋಡು ಯಾವ ಬರ್ತಾರೆ ಲೇಬರ್ಸ್, ಬಂದ್ಮ್ಯಾಗ ಹೊಳ್ಳಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆ, welcome back. Just ಇವಾಗ ಬಂದೆ. ಇವಾಗ ಈ ಕಡೆ ಸ್ವಲ್ಪ ಸ್ಟೀಲ್ ಇದು ಏನಾಯ್ತು, ಸಿಮೆಂಟ್ ಹಾಕ್ಸೋದಿತ್ತು, ಹಾಕ್ಸಿತ್ತು. ಪೂರಾ ಹಾಕ್ಸ್ಬೇಕಾಗಿತ್ತು, ಆಗಲಿಲ್ಲ. ಸೊ ನೀರು ಬಿಡೋಕೆ ಟ್ರೈ ಮಾಡಿದ್ವಿ, ನೀರು ಬಿಡೋಕ್ಕೂ ಆಗಲಿಲ್ಲ ಇವತ್ತು. ನೋಡಿ ನಾಳೆ ಏನಾಗತ್ತೆ ಅಂತೇಳಿ ನೀರು ಬಿಡೋಣಂತ. ಸದ್ಯಕ್ಕಂತೂ ಇಷ್ಟ ಆಗೈತಿ. ಬಾಗಲ ಕುಣ್ಸಾಕ ಇದನ್ನು ಮಾಡ್ಯಾರ, ಸಿಮೆಂಟ್ ಹಾಕ್ಯಾರ ಬೀಮಿಗೆ. ಆ ನಡಕ್ಕೆ ಒಂಚೂರು ಇಟ್ಟಂಗೆ ಇಟ್ಟಾರ ಇಲ್ಲಿ. ಅದು ಪೂಜೆ ಮಾಡ್ಬೇಕಂತ ಏನದು ಪದ್ಧತಿ, ಅದು ಅಷ್ಟು ನಮ್ಗೆ ಗೊತ್ತಿಲ್ಲ, ಇರಲಿ. ಆ್ಯಂಡ್ ಇವಾಗಂತೂ ಇಷ್ಟ ಆಗೈತಿ. ನೀರು ಬಿಡೋಕಂತ ಟ್ರೈ ಮಾಡಿ ನೀರು ಬಿಡೋಕ್ಕಾಗಲಿಲ್ಲ. ಸ್ವಲ್ಪ ಇವತ್ತು ಸಿಮೆಂಟ್ ಆಗೈತಿ. ಸ್ವಲ್ಪ ನಾಳೆ ಒಂದು 2-3 ದಿನ ಕ್ಯೂರಿಂಗ್ ಮಾಡ್ಬೇಕು, ಮುಚ್ಕೋಬೇಕು. ನಾಳೆ ಬಾಗಲ ಇಟ್ಟು ಅದನ್ನ ಇದು ಮಾಡ್ಕೊತಾರೆ, ಏನು ಮಾಡ್ಕೊತಾರೆ, ಕರೆಕ್ಟಾಗಿ ಕಟ್ಕೋತಾರೆ. ಅಷ್ಟೊತ್ತಲ್ಲಿ ನಾವು ಇನ್ನೊಂದು 3-4 ದಿನ ಇದು ಗರಸ್ ಹಾಕಿಸಿ ನೀರು ಬಿಟ್ಟು ಪಾರ್ಟಿಷನ್ ಮಾಡ್ಕೊಂಡು ಬೀಮ್ ಬಡ ಬಡ ಕಟ್ಟಿಸಿ, ಇದು ಬೀಮಿಗೂ ಸಿಮೆಂಟ್ ಹಾಕ್ಸ್ಕೊಂಡ್ಬಿಡೋಣ. ಹಾಕ್ಸ್ಕೊಂಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕು ಬಡ ಬಡ, ಇಲ್ಲಾಂದ್ರೆ ಡೈಲಿ ಆದ್ರೆ ಭಾಳ ಲೇಟ್ ಆಗ್ಬಿಡುತ್ತೆ. ಓಕೆ, ಸೊ ಇವತ್ತಿಗೆ ಇಷ್ಟ ಆಯ್ತು. I hope ನಿಮ್ಮ ವಿಡಿಯೋ ಇಷ್ಟ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬೆಟ್ಟಕ್ಕೆ ನಿಮ್ಮ ಮುಂದೆ ವಿಡಿಯೋದಾಗ. Take care, tata, bye.